ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಇದ್ದೀನಿ. ಆ್ಯಂಡ್ ಒಂದು ವಾರದಿಂದ ನಂದು ರೆಗ್ಯುಲರ್ ವೀಡಿಯೋಸ್ ಬರಲಿಲ್ಲ. ಸುಮಾರು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಅನ್ಲಿಮಿಟೆಡ್ ನನಗೆ ಮೆಸೇಜಸ್ ಬರ್ತಾಯಿತ್ತು, ಮೇಡಮ್ ಯಾಕೆ ವೀಡಿಯೋಸ್ ಹಾಕ್ತಾ ಇಲ್ಲ, ಪ್ಲೀಸ್ ಹೊಲಿಗೆ ಬಗ್ಗೆ ಹಾಕ್ರಿ ಅಂತ ಹೇಳಿ. ಆ್ಯಂಡ್ ಸುಮಾರು ಜನ ಅಪ್ರಿಷಿಯೇಟ್ ಕೂಡ ಮಾಡಿದ್ರಿ. ನಿಮ್ಮನ್ನು ನೋಡಿ ನಮಗೂ ಅನಿಸ್ತದೆ ಏನಾದರೂ ಮನೆಯಿಂದನೇ ಮಾಡ್ಬೋದು, ಹಂಗಿದ್ರೆ ಶಾಪ್ ಓಪನ್ ಮಾಡದೆ ನಾವು ಸ್ಟಾರ್ಟ್ ಮಾಡ್ಬೋದು ಅಂತ. ಡೆಫಿನೆಟ್ಲಿ ಯಾಕೆ ನಿಮ್ಮ ಸ್ಟಾರ್ಟ್ ಮಾಡಿದೆ ಈ ಒಂದು ರೀತಿ ವೀಡಿಯೋಸ್ಗಳನ್ನ ಈ ಚಾನಲಲ್ಲಿ ಅಂತಂದರೆ, ಆಲ್ರೆಡಿ ನಾನೇನು ನಿಮಗೆ ವರ್ಕ್ ಫ್ರಮ್ ಹೋಮು ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಅಲ್ಲಿ ಹೇಗಾಗಿದೆ ಅಂದರೆ, ಕೆಲವರಿಗೆ ಟೈಲರಿಂಗ್ ಬರುತ್ತೆ, ಬಟ್ ಅಷ್ಟು ಪ್ರೊಫೆಷ್ನಲ್ ಆಗಿ ಆನ್ಲೈನ್ ವರ್ಕ್ ಮಾಡೋಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ. ಬಟ್ ಮನೇಲಿ ನಮಗೂ ಸುಮಾರು ಒಂದು ಸಮಸ್ಯೆಗಳಿದೆ ಅಂತ ಹೇಳ್ತಾ ಇದ್ರಿ. ಸೊ ಹೀಗಾಗಿ ನನಗೆ ಅನಿಸ್ತು ಅದಕ್ಕೂ ಬೇರೆ ರೋಡ್ಗಳಿರುತ್ತೆ, ನಮ್ಗೆ ಸ್ವಲ್ಪ ಗೊತ್ತಿದ್ದರೆ ಸಾಕು, ಸೊ ನಾವು ಮುಂದುವರಿಬೋದು. ಸೊ ಅದನ್ನೇ ಕೆಲವೊಂದು ಮೆಥಡ್ಗಳನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಕೇವಲ ಹೊಲಿಗೆ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಬರುತ್ತೆ ನಮ್ಮ ಕಡೆ ಎಲ್ಲ. ಸೊ ಹೀಗಾಗಿ ಮನೇಲಿ ನೀವು ಹೊಲಿಗೆ ಕಲ್ತೀವಿನಷ್ಟೇ, ನಮಗೇನು ಓದೋಕ್ಕೆ ಬರೋಲ್ಲ, ಜಾಸ್ತಿ ಓದಿಲ್ಲ ಅಂತಂದ್ರೂ ಕೂಡ ನೀವು ಮನೇಲಿ ಕೂತ್ಕೊಂಡ್ರೆ ದುಡ್ಡನ್ನು ಅರ್ನ್ ಮಾಡ್ಬೋದು ಅಂತ ಸುಮಾರು ಥರದಲ್ಲಿ ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯೇ ಇನ್ನು ನಾನು ಒಂದು ಇನ್ಮೇಲಿಂದ ನನ್ನ ಬಿಸ್ನೆಸ್ ಬಗ್ಗೆ ಕೂಡ ನಿಮಗೆ ಹೇಳ್ತೀನಿ, ಯಾವ ರೀತಿ ಅಪ್ಡೇಟ್ ಇದೆ, ಹೇಗೆ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ, ಏನು ಆರ್ಡರ್ಸ್ ಬಂತು ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಇದರಿಂದ ಆನ್ಲೈನ್ ಆಯಿತು ಆಫ್ಲೈನ್ ಆಯಿತು ನಾವು ಬಿಸ್ನೆಸ್ ಹೆಂಗೆ ಡೆವಲಪ್ ಮಾಡ್ಬೋದು ಅಂತ ನಿಮ್ಗೊಂದು ಐಡಿಯಾ ಬರ್ತದೆ. ಡೌಟ್ ಇದ್ದರೂ ಕೂಡ ಕ್ಲಿಯರ್ ಆಗ್ತಾವೆ. ಓಕೆ, ಆ್ಯಂಡ್ ಮತ್ತೊಂದು ನಿಮ್ಮದು ಕಮೆಂಟ್ಸ್ಗಳೇನು ಬರುತ್ತೆ, ಪ್ರತಿ ವೀಡಿಯೋ ಕೆಳಗಡೆ ನೀವು ಕಮೆಂಟ್ಸ್ಗಳನ್ನ ಹಾಕ್ರಿ. ನಿಮ್ಮದು ಡೌಟ್ಸ್ಗಳಿದ್ರು ಕೂಡ ನಾನು ನೆಕ್ಸ್ಟ್ ವೀಡಿಯೋದಾಗ ಅವೆಲ್ಲ ಡೌಟ್ಸ್ಗಳು ಕೂಡ ಕ್ಲಿಯರ್ ಮಾಡ್ತೇನೆ ಅದೇ ವೀಡಿಯೋದಾಗ. ಓಕೆ, ಆ್ಯಂಡ್ ಮತ್ತೊಂದು ನನ್ನ ಒಂದು ಬಿಸ್ನೆಸ್ ರಿಲೇಟೆಡು ಮತ್ತು ನನ್ನ ಡೈಲಿ ವ್ಲಾಗ್ ಏನಾದರೂ ನೀವು ನೋಡ್ತೀನಿ ಅಂತಂದರೆ, ಸೊ ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಮನಿನ, ಮಕ್ಕಳನ್ನ, ಮತ್ತು ಈ ರೀತಿ ಆನ್ಲೈನ್ ಅರ್ನಿಂಗ್ ರಿಲೇಟೆಡ್ ಏನು ನಾನು ವೀಡಿಯೋಸ್ಗಳು ಮಾಡ್ತೀನಿ, ವರ್ಕ್ ಮಾಡ್ತೀನಿ, ಮನೆಯಿಂದ ನಾನು ಕೂಡ ಬಿಸ್ನೆಸ್ ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಎಲ್ಲ ಒಂದು 24 ಅವರ್ಸ್ ಒಳಗೆ ಅಂತ ಹೇಳಿ. ಸೊ ನನ್ನ ವ್ಲಾಗ್ಸ್ ಕೂಡ ನೀವು ಪ್ಲಸ್ ನೋಡ್ತೀನಿ ಅಂತಂದರೆ ನಂಗೆ ಪ್ಲೀಸ್ ಅದನ್ನು ಕೂಡ ಕಮೆಂಟ್ ತಿಳಿಸ್ರಿ. ಆ್ಯಂಡ್ ಮತ್ತೊಂದು, ಇವಾಗ ನಂಗೆ ಸಿಂಥೆಟಿಕ್ದು ಕ್ರಂಚಸ್ ಮಾಡೋದಕ್ಕೆ ಆರ್ಡರ್ ಬಂದವು. ಓಕೆ, ಸೊ ಈ ರೀತಿ ಕ್ಲಾತ್ ಅವ್ರು ಹೇಳಿದ್ದು ಡಿಮ್ಯಾಂಡು ಗ್ರೀನು ಆ್ಯಂಡ್ ಪರ್ಪಲ್ಲು ಮತ್ತು ಪಿಂಕ್ ಅಂತ ಹೇಳಿ ಸುಮಾರು ಥರದ ಒಂದು ಟೋಟಲ್ ಒಂದು 7 ಕಲರ್ ಹೇಳಾರ. ಸೊ 7 ಕಲರಲ್ಲಿ ನಮಗೆ ಬೇಕು ಅಂತ ಹೇಳಾರ. ಯಾಕಂದರೆ ಈ ಕ್ವಾಲಿಟಿ ಏನು ಬಟ್ಟೆಗೆ ಅದೆಲ್ಲ ಬಟ್ಟೆ ಕ್ವಾಲಿಟಿ ತುಂಬ ಚಲೋ ಅದ. ಸೊ ಹೀಗಾಗಿ ಈ ರೀತಿನೇ ಕ್ರಂಚಸ್ ಬೇಕು ಅಂತ ಹೇಳಿದಾರೆ. ಸೊ ಅವ್ನು ರೆಡಿ ಮಾಡಬೇಕು, ಅದು ಕೂಡ ನೆಕ್ಸ್ಟ್ ವೀಡಿಯೋದಾಗ ನಿಮ್ಗೆ ತೋರಿಸ್ತೇನಂತ. ಆ್ಯಂಡ್ ಅದೊಂದು ಕೂಡ ಸಣ್ಣ ಪುಟ್ಟ ಇವಾಗ ಒಂದು ಟೈಲರಿಂಗ್ ಅಂತ ಬಂದಾಗ ಎರಡು ಥರದ ಟೈಲರಿಂಗ್ ಇರ್ತದೆ. ಒಂದು ಪರ್ಫೆಕ್ಟ್ ಟೈಲರಿಂಗ್ ಎಲ್ಲ ಕಲ್ತಿರ್ತಾರೆ, ಮನೆಯಿಂದನೇ ಬ್ಲೌಸ್ ಹೊಲಿತೀವಿ ಅಥವಾ ಲೆಹೆಂಗಾ ಹೊಲಿತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಇದ್ದು ಸೂಟ್ಸ್ ಅಂದರೆ ಚೂಡಿದಾರ್ ಎಲ್ಲ ಹೊಲಿತಾರೆ. ಓಕೆ, ಸೊ ಅದು ಪರ್ಫೆಕ್ಟ್ ಹೊಲಿತಾರೆ ಅವರು. ಸೊ ಅಂಥ ಟೈಲರ್ ಇರ್ತಾರೆ. ಅದಲ್ಲೂ ಕೂಡ ಸೆಮಿ ಟೈಲರ್ ತುಂಬ ಜಾಸ್ತಿ ಇರ್ತಾರೆ ನನ್ನ ಪ್ರಕಾರ. ಸ್ವಲ್ಪ ಅಷ್ಟಿಷ್ಟು ಕಲ್ತಿರ್ತೀವಿ, ಪರ್ಫೆಕ್ಟಾಗಿ ಕಲ್ತಿರೋದಿಲ್ಲ, ಬಟ್ ನಾವು ದುಡಿಯೋದು ಬೇಡವೋ, ನಾವು ಹೆಂಗೆ ದುಡಿಯೋದು ಅಂತ ಹಿಂಗೆ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಡೆಫಿನೆಟ್ಲಿ ನೀವು ಕೂಡ ದುಡಿಬೋದು. ಸಣ್ಣ ಪುಟ್ಟ ಐಟಮ್ಸ್ಗಳನ್ನ ನೀವು ಮನೆಯಲ್ಲೇ ರೆಡಿ ಮಾಡಿ ನೀವು ಆನ್ಲೈನ್ ಸೆಲ್ ಮಾಡ್ಬೋದು. ಸೊ ಏನೇನು ಮಾಡ್ಬೋದು ಅಂತ ಹೇಳಿ ನಾನು ಇನ್ನು ಬರುವಂಥ ವೀಡಿಯೋಸ್ಗಳು ಕೂಡ ಸಣ್ಣ ಪುಟ್ಟ ಐಟಮ್ಸ್ಗಳನ್ನ ನಾನು ಸ್ಟಿಚ್ ಮಾಡಿ ತೋರಿಸ್ತೇನೆ. ಸೊ ಮೇನ್ ಏನು ಟ್ರೆಂಡಿಂಗಲ್ಲಿ ನಡೀತದೆ ಅವನ್ನೇ ಹೇಳ್ತೀನಿ. ಸೊ ಇವಾಗ ಯಾರ್ಯಾರು ತುಂಬ ಅಂದರೆ ಸೆಲ್ ಎಲ್ಲಿ ಯಾವ ಪ್ರಾಡಕ್ಟ್ ಜಾಸ್ತಿ ಆಗ್ತದೆ ಅದೇ ಪ್ರಾಡಕ್ಟ್ನ ಮನೆಯಿಂದನೇ ಹೆಂಗೆ ಸ್ಟಿಚ್ ಮಾಡಬೇಕು ಅನ್ನೋದು ನಾನು ಹೇಳ್ಕೊಡ್ತೇನೆ. ಸೊ ಆ ರೀತಿ ನೀವು ಮಾಡ್ತಾ ಹೋದ್ರಿ ಅಂತಂದರೆ ನಿಮಗೂ ಹೆಲ್ಪ್ ಆಗ್ತದೆ. ಆ್ಯಂಡ್ ರೆಗ್ಯುಲರ್ ವೀಡಿಯೋಸ್ಗಳು ನೋಡ್ತಾ ಹೋಗ್ರಿ. ರಿಜಿಸ್ಟ್ರೇಷನ್ ಆನ್ಲೈನು ಯಾವ್ಯಾವ ವೆಬ್ಸೈಟ್ಗಳು ಹೊಸದಾಗಿ ಬಂದರೂ ಕೂಡ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ ನಾನು. ಓಕೆ, ಕಮ್ಯುನಿಟಿ ಪೋಸ್ಟ್ ಕೂಡ ಚೆಕ್ ಮಾಡ್ತಾ ಇರಿ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಡೈಲಿ ವೀಡಿಯೋಸ್ಗಳು ನಾನು ಹಾಕ್ತೀನಿ. ಸೊ ಅವನು ಕೂಡ ವೀಡಿಯೋಸ್ಗಳು ನೋಡ್ತಾ ಹೋಗ್ರಿ. ಇದರಿಂದ ಏನಾಗುತ್ತೆ, ನಿಮ್ಗೆ ಏನೋ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ಕೋಬೋದು, ಎಲ್ಲರೂ ಕೂಡಿ ನಾವು ಮುಂದೆ ಹೋಗ್ಬೋದು. ಆ್ಯಂಡ್ ಇದ್ರ ಜೊತೆಗೂ ಕೂಡ ಮತ್ತೊಂದು ನಿಮಗೊಂದು ಒಂದು ಸಣ್ಣ ಹೆಲ್ಪ್ ಅಂತ ಅಂದ್ಕೊಳ್ಳಿ. ಏನಂತ ಹೇಳಿ, ಸುಮಾರು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರಿ, ಮೇಡಮ್ ನಾವು ಆಲ್ರೆಡಿ ಇದೆಲ್ಲ ಕೆಲಸ ಮಾಡ್ತೀವಿ, ಹೇರ್ ಕ್ಲಿಪ್ಸ್ ಆಯಿತು, ಹೇರ್ ಬ್ಯಾಂಡ್ಸ್ ಆಯಿತು, ನಾವು ಮಾಡ್ತಿದ್ದೀವಿ, ಬಟ್ ಆದರೆ ಸೆಲ್ ಆಗ್ತಾ ಇಲ್ಲ ಅಂತ ಹೇಳಿ. ಸೊ ಆ ರೀತಿ ಏನಾದರೂ ನೀವು ಮಾಡ್ತಾ ಇದ್ದೀರಿ ಆನ್ಲೈನ್ ಅಂತಂದರೆ, ಏನಾದರೂ ನಿಮ್ಮದು ಪ್ರಾಡಕ್ಟ್ಗಳಿದೆ, ಇನ್ನೂರಿಗೆ ತುಂಬ ದಿನದಿಂದ ನೀವು ಟ್ರೈ ಮಾಡ್ತಾ ಇದ್ದೀರಿ, ಬಟ್ ನಿಮ್ಮದು ಗ್ರೋ ಆಗ್ತಾಯಿಲ್ಲ ಬಿಸ್ನೆಸ್ ಅಂದರೆ, ಅಂಥವ್ರು ಯಾರಾದರೂ ನೀವು ನನಗೆ ಇಲ್ಲಿಂದ ನೀವೇನಾದರೂ ಫ್ರೀ ಆಫ್ ಕಾಸ್ಟು ಏನೋ ಪ್ರಮೋಷನ್ ಮಾಡಿ ಅಂದರೂ ಕೂಡ ನಾನು ಡೆಫಿನೆಟ್ಲಿ ಅದನ್ನು ಜನರ ಮುಂದೆ ಇಡ್ತೀನಿ. ಸೊ ಅದರಿಂದ ಏನಾಗುತ್ತೆ, ನಿಮಗೆ ಆಟೋಮೆಟಿಕ್ಲಿ ನಿಮಗೆ ಆರ್ಡ್ರುಗಳು ಫೋನ್ ಮೂಲಕ ಕೂಡ ಬರುತ್ತೆ. ಓಕೆ, ಸೊ ಫೋನ್ ನಂಬರ್ ನಾವು ಇಲ್ಲಿ ಪ್ರೊವೈಡ್ ಮಾಡ್ತೀವಿ, ನಿಮ್ಮ ಫೋನ್ ನಂಬರ್ ಕೊಟ್ಟಿರಿ ನನಗೆ. ಆ್ಯಂಡ್ ನೀವು ಕೆಲವೊಂದು ಸ್ಯಾಂಪಲ್ಸ್ನ ಕಳಿಸಿದ್ರೆ ಅವುಗಳನ್ನ ನಾನು ಏನು ಮಾಡ್ತೀನಿ, ಇಲ್ಲಿ ಪ್ರೆಸೆಂಟ್ ಮಾಡ್ತೀನಿ. ಸೊ ನಂತರ ಸುಮಾರು ಜನ ಇಲ್ಲಿ ಬಂದೇ ಬರ್ತಾರೆ. ಸೊ ನೋಡ್ತಾರೆ, ಯಾರ್ಯಾರಿಗೆ ಹೋಲ್ಸೇಲಾಗಿ ಖರೀದಿ ಮಾಡ್ಬೇಕಂದ್ರೂ ಕೂಡ ನಿಮ್ಗೆ ಆರ್ಡ್ರ್ ಕೊಡ್ತಾರೆ. ಸೊ ನಂತರ ನಿಮ್ಮ ಮನೆಯಿಂದ ಅದನ್ನು ರೆಡಿ ಮಾಡಿ ಅವ್ರಿಗೆ ಕೊಡಿ. ಆ್ಯಂಡ್ ಇಲ್ಲಿ ಮತ್ತೊಂದು ಬಿಸ್ನೆಸ್ ಅಂತ ಬಂದಾಗ ಎರಡು ಥರ ಇರುತ್ತೆ ಸ್ನೇಹಿತರೆ. ಒಂದು ನಾವು ಹೆಂಗಂತಂದರೆ, ಇವಾಗ ನಾವು ಟೈಲರ್ ಏನೂ ಕಲ್ತಿಲ್ಲ ಅಂತ ಅಂದ್ಕೊಳ್ಳಿ. ಓಕೆ, XYZ ಇದ್ದೀವಿ, ನಮಗೇನು ಬರಲ್ಲ, ಬಟ್ ಆದರೆ ನಾವು ಆನ್ಲೈನ್ ಏನಾದರೂ ಸೆಲ್ ಮಾಡಬೇಕು, ಆ ರೀತಿಯೇ ದುಡ್ಡು ಅರ್ನ್ ಮಾಡಬೇಕಂದ್ರೆ ನೀವು ಹೋಲ್ಸೇಲ್ ಪ್ರಾಡಕ್ಟ್ಗಳನ್ನ ಖರೀದಿ ಮಾಡಿರಿ. ಇಲ್ಲಿ ನನ್ನ ವ್ಯೂವರ್ಸಲ್ಲಿ ಎರಡು ಥರ ಜನ ಇರ್ಬೋದು. ಒಂದು ಸ್ಟಿಚ್ ಮಾಡೋರೆಲ್ಲ ಸ್ಟಿಚಿಂಗ್ ಮಾಡುವಂಥ ಪ್ರತಿಯೊಂದು ಐಟಮ್ಸ್ಗಳನ್ನ ಅವ್ರಿಗೆಲ್ಲ ಮಾಹಿತಿ ಇರುತ್ತೆ. ಇನ್ನೊಬ್ರು ಇರ್ತಾರೆ ಏನೂ ಗೊತ್ತಿರಲ್ಲ, ಅಂಥವ್ರು ಕೂಡ ಈ ವೀಡಿಯೋಸ್ ನೋಡ್ತಾ ಇದ್ದರೆ, ಸೊ ನೀವು ಹೋಲ್ಸೇಲ್ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಿರಿ, ಓಕೆ, ಖರೀದಿ ಮಾಡಿರಿ. ಅವುಗಳನ್ನ ನೀವೇನು ಮಾಡಿರಿ, ಆನ್ಲೈನಲ್ಲಿ ನೀವು ರಿಜಿಸ್ಟರ್ ಮಾಡಿ ಪ್ರಾಡಕ್ಟ್ಗಳನ್ನ ಪ್ರೆಸೆಂಟ್ ಮಾಡಿ ನಂತರ ಅಲ್ಲಿಂದ ಕೂಡ ದುಡ್ಡನ್ನು ಅರ್ನ್ ಮಾಡ್ಬೋದು. ಸೊ ಎರಡು ಥರ ಇರುತ್ತೆ. ಸೊ ಹೀಗಾಗಿ ಹೇಳ್ತಾ ಇರೋದು, ಅಕಸ್ಮಾತ್ ನೀವೇನಾದರೂ ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇದ್ರಿ, ಮನೆಯಿಂದನೇ ಬ್ಲೌಸ್ ಹೊಲಿತಾ ಇದ್ದೀರಿ, ಪೇಟಿಕೋಟ್ ಹೊಲಿತಾ ಇದ್ದೀರಿ, ಅಥವಾ ಏನು ಡಿಫ್ರೆಂಟ್ ಬ್ಯಾಗ್ಸ್ಕೊಂಡು ರೆಡಿ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ಸೊ ಅವುಗಳನ್ನ ನೀವೇನು ಮಾಡ್ರಿ ಅಂತಂದರೆ, ಸ್ಯಾಂಪಲ್ಸ್ಗಳನ್ನ ಏನಾದರೂ ಕಳಿಸಿದ್ರೆ ನಾನು ಅದನ್ನು ಇಲ್ಲಿ ಪ್ರೆಸೆಂಟ್ ಮಾಡಿದರೆ, ಸಪೋಸ್ ನಿಮ್ಗೆ ಏನಾದರೂ ಈ ಕಡೆಯಿಂದ ಕೂಡ ಒಂದು ಹೆಲ್ಪ್ ಬೇಕು ಅಂದರೆ ಅಂಥವ್ರು ಇಲ್ಲಿ ನನಗೆ ಕಳಿಸ್ಬೋದು. ಇದಕ್ಕೆ ಯಾವುದೇ ರೀತಿ ಚಾರ್ಜಸ್ಗಳಿರೋದಿಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಹೇಳ್ತಾ ಇರೋದು. ಫ್ರೀ ಆಫ್ ಕಾಸ್ಟು, ನನ್ನಿಂದ ಒಂದು ಸಣ್ಣ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಆ್ಯಂಡ್ ನೀವು ಅಲ್ಲೂ ಕೂಡ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿ ಹೆಣ್ಮಕ್ಳಿಗೂ ಕೂಡ ನಾನು ಟ್ರೈನಿಂಗ್ ಕೊಡ್ತಾ ಇದ್ದೀನಿ, ಅದು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ. ಸೊ ನಾನು ಇಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಬೇಕಂತ ನೋಡಿ. ಸೊ ಅವ್ರಿಗೂ ಕೂಡ ನಾನು ಫ್ರೀ ಆಫ್ ಕಾಸ್ಟ್ ಹೇಳೋದು. ಸೊ ಯಾವುದೇ ರೀತಿಯಲ್ಲಿ ದುಡ್ಡು ತಗೊಳ್ಳೋದಿಲ್ಲ ಯಾರಿಂದನೂ, ನಮ್ಮಿಂದ ನಾವೇನು ಕಲ್ತಿದ್ದೀವಿ ಅದರಿಂದ ಒಂದ್ನಾಲ್ಕು ಜನರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಓಕೆ, ಸೊ ಹೀಗಾಗಿ ಸೊ ಆ ರೀತಿ ಏನಾದರೂ ನಿಮ್ಗೆ ಹೆಲ್ಪ್ ಬೇಕು ಅಂದರೆ, ಸೊ ಪ್ಲೀಸ್ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿರಿ, ಅಲ್ಲಿ ನನಗೆ ಬೇಕಂದರೆ ಮೆಸೇಜ್ ಹಾಕಿ. ಅದರ್ವೈಸು ನೀವು ನನಗೆ ಫೇಸ್ಬುಕ್ಕಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಆ್ಯಂಡ್ ಇವಾಗ ಇವತ್ತಿನ ವೀಡಿಯೋ ಇಷ್ಟೇ ಮಾಹಿತಿ. ಆ್ಯಂಡ್ ಮತ್ತೊಂದು ಕಮೆಂಟ್ಸ್ ಬಗ್ಗೆ ಇವಾಗ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಹಿಂದಿನ ಲಾಸ್ಟ್ ಲೇಟೆಸ್ಟ್ ಏನು ವೀಡಿಯೋ ಹಾಕಿದ್ದೆ ಅದರಲ್ಲಿ ಸುಮಾರು ಜನ ನೀವು ನಿಮ್ಮ ಡೌಟ್ಗಳು ಕೇಳಿದ್ರಿ, ಅದನ್ನ ಇವಾಗ ಕ್ಲಿಯರ್ ಮಾಡಿ. ಬಂದಿರೋಂಥ ಕಮೆಂಟು ಗೀತಾ ಹಿರೇಮಠ ಅಂತ, ಸಾರಿ. ಸೊ ಇವ್ರು ಹೇಳ್ತಾ ಇರೋದು ಎರಡು ಚಾನಲ್ ಇದೆ ಅಂತ. ಎಸ್, ನಂದು ಎರಡು ಚಾನಲ್ ಇದೆ, ಎರಡು ಜಾಬ್ ರಿಲೇಟೆಡ್ ಇರೋದು. ಒಂದು ತುಂಬ ಚೆನ್ನಾಗಿ ಎಜುಕೇಷನ್ ಮಾಡಿದ್ದೀವಿ ಅನ್ನೋರಿಗೆ ಮನೇಲಿ ಕೂತ್ಕೊಂಡೆ ಜಾಬನ್ನು ದೊಡ್ಡ ದೊಡ್ಡ ಕಂಪನೀಸ್ಗಳಲ್ಲಿ ಜಾಬ್ ಕಾಲ್ಫಾರ್ಮ್ ಮಾಡಿರ್ತಾರೆ, ಮನೆಯಿಂದಲೇ ನಿಮ್ಗೆ ವರ್ಕ್ ಮಾಡಿಕೊಡೋದಿರುತ್ತೆ. ಆ ರೀತಿ ವರ್ಕ್ಗಳ ಬಗ್ಗೆ ನಾನು ಮಾಹಿತಿ ಕೊಟ್ಟಿರ್ತೀನಿ. ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆಯೇ ನಾನು ಡೆಲ್ಲಿಯಲ್ಲಿರೋದು. ಸೊ ಡೆಲ್ಲಿಯಲ್ಲಿ ಸುಮಾರು ಕಂಪನೀಸ್ಗಳ ಜೊತೆಗೆ ಆಲ್ರೆಡಿ ನಾನು ಇದೇ ರೀತಿ ವರ್ಕ್ಗಳನ್ನು ಮಾಡಿದ್ದೀನಿ, ಅದು ಆಫೀಸಲ್ಲಿ ಕೂತ್ಕೊಂಡು. ಯಾಕಂದರೆ ನಾನು ಕೂಡ ಜಾಬ್ ಮಾಡ್ತಾ ಇದ್ದೆ, ಬಟ್ ಆಫ್ಟರ್ ಮ್ಯಾರೇಜ್ ನಾನು ಜಾಬ್ನ ಬಿಟ್ಟು ಮನೆಯಿಂದಲೇ ನಾನು ಇದು ಮಾಡ್ತಾ ಇದ್ದೀವಿ. ಅಂದರೆ ಕಂಪ್ನೀಸ್ಗಳ ಜೊತೆಗೆ ಟೈಅಪ್ ಮಾಡಿಕೊಂಡು ನಾವು ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಯಾವುದೇ ರೀತಿ ನೀವು ಫೀಸ್ ಏನು ಕೊಡಬೇಕಾಗಿಲ್ಲ, ಇನ್ನು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ನೇರವಾಗಿ ಕಂಪ್ನಿಯವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನಿಮ್ಮ ಹತ್ರ ಆ ರೀತಿ ಸ್ಕಿಲ್ಸ್ಗಳಿದೆ ಅಂದರೆ ಕಂಪ್ನಿ ರಿಕ್ವೈರ್ಮೆಂಟ್ ಏನಿರುತ್ತೆ ಆ ರೀತಿ ಸ್ಕಿಲ್ಸ್ಗಳಿದೆ ಅಂದರೆ ಡೆಫಿನೆಟ್ಲಿ ಅವ್ರು ನಿಮ್ಮನ್ನು ಹೈರ್ ಮಾಡ್ಕೋತೀವಿ ಅಂತ ಹೇಳಿರ್ತಾರೆ. ಸೊ ಆ ರೀತಿ ಇನ್ಫಾರ್ಮೇಷನ್ನ ನಾನು ನಿಮ್ಮವ್ರಿಗೆ ತಲುಪಿಸಿರ್ತೀನಿ. ಸೊ ಆ ರೀತಿ ಇನ್ನೊಂದು ಚಾನೆಲ್ ಇದೆ. ಸೊ ಸಪೋಸ್ ನೀವು ನೋಡಿಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. ಅಲ್ಲಿ ಕೂಡ ಜೆನ್ಯೂನ್ ಇರುವಂಥ ಒಂದು ಉದ್ಯೋಗದ ಮಾಹಿತಿನ ಕೊಡ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ಮತ್ತೊಂದು ಓಕೆ, ಸೊ ಗಾಯತ್ರಿ ಸಿ ಅನ್ನೋರು ಸೂಪರ್ ಮ್ಯಾಮ್, ನಾನು ಕೂಡ ಇದೇ ರೀತಿ ನಿಮ್ಮ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, thank you so much ಅಂತ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಮುಖ್ಯವಾಗಿ ಗೌಡ ಅನ್ನೋರು, ಸೊ ಮ್ಯಾಮ್ ಪ್ಲೀಸ್ ರಿಪ್ಲೈ ಮಾಡಿ, ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಿದ್ದೀನಿ, ಯಾವುದಾದ್ರೂ ವರ್ಕ್ ಇದ್ದರೆ ಹೇಳಿ ಅಂತ ಹೇಳಿ. ಎಂಬ್ರಾಯ್ಡ್ರಿಯಲ್ಲಿ ಸುಮಾರು ಥರದ ವರ್ಕ್ಗಳನ್ನ ನೀವು ಮಾಡ್ಬೋದು. ಮುಖ್ಯವಾಗಿ ಇವಾಗ ಏನು ಟ್ರೆಂಡಿಂಗಲ್ಲಿ ನಡೀತಾ ಇದೆ, ಸೊ ಎಂಬ್ರಾಯ್ಡ್ರಿ ವರ್ಕನ್ನು ಯಾವ್ಯಾವ ರೀತಿಯಲ್ಲಿ ನಾವು ಪ್ರೆಸೆಂಟ್ ಮಾಡಿ ಆನ್ಲೈನಿಂದ ದುಡ್ಡನ್ನು ಅರ್ನ್ ಮಾಡ್ಬೋದು ಅನ್ನೋದು ಕೂಡ ಈ ಟಾಪಿಕ್ ಬಗ್ಗೆ ಕೂಡ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ ಬರುವಂಥ ವೀಡಿಯೋಸ್ಗಳಲ್ಲಿ. ಸೊ ಇದರಿಂದ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಯಾವುದೇ ಒಂದು ಕೆಲಸ ಆದರೂ ಅದರಲ್ಲಿ ಒಂದು ಡೀಪ್ ನಾಲೆಜ್ ಇದ್ದರೆ ಸೊ ನೀವು ದುಡ್ಡನ್ನು ಅರ್ನ್ ಮಾಡಿ. ಕಮೆಂಟ್ ಬಂದುಬಿಟ್ಟು ಗೀತಾಂಜಲಿ ಗೋವಿಂದ್ ಅಂತ ಹೇಳ್ಬಿಟ್ಟು, ಸೊ ಇವ್ರು ಹೇಳ್ತಾ ಇರೋದು, ಹಲೋ ಮ್ಯಾಮ್, ನಾನು ಗೀತಾಂಜಲಿ ಬ್ಯಾಂಗ್ಳೂರ್ನಿಂದ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಇದ್ದೀನಿ, ನಿಮ್ಮ ಹತ್ರ ಮಾತಾಡಬೇಕು, ಫೋನ್ ನಂಬರ್ ಶೇರ್ ಮಾಡ್ತೀರಾ ಅಂತ. ಸಿಸ್ ಏನಂತಂದರೆ ನಂಬರ್ಗಳನ್ನು ಆನ್ಲೈನ್ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಸೇಲ್ ಮಾಡೋದು ಸ್ವಲ್ಪ ಅಷ್ಟೊಂದು ಸೆಕ್ಯೂರ್ ಇರೋದಿಲ್ಲ ಅಂತ ಮಾಡಿರಲ್ಲ. ಬಟ್ ಅದು ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಅಲ್ಲಿಂದ ನಾನು ನಿಮಗೆ ಇನ್ಫಾರ್ಮೇಷನ್ನ ಡೆಫಿನೆಟ್ಲಿ ಕೊಡ್ತೀನಿ. ಆ್ಯಂಡ್ ನನ್ನ ಕೈಲಾಗಿದ್ದು ನಾನು ನಿಮಗೆ ಹೆಲ್ಪ್ನ ಮಾಡ್ತೀನಿ. ಓಕೆ, ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕಿಚನ್ ಕ್ವೀನ್ ಗೀತಾ ಅಂತ ಹೇಳಿ, ಸೊ ಇವರು ಕೂಡ ಸೂಪರ್ ಮ್ಯಾಮ್ ಅಂತ ಹೇಳಿದಿರಿ. ಆ್ಯಂಡ್ ಅದರಲ್ಲೂ ಕೂಡ ಬಾಲಿಕಾ ಕಶ್ಯಪ್ ಅಂತ ಹೇಳ್ಬಿಟ್ಟು ಅವರು ಕೂಡ ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಿ ಅಂತ ಹೇಳ್ತೀರಿ. ತುಂಬ thanks. ನೀವೆಲ್ಲ ಈ ರೀತಿ ಕಮೆಂಟ್ ಮಾಡಿದಾಗ ನನಗೂ ಕೂಡ ಹುಮ್ಮಸ್ ಬಂದಂಗೆ ಆಗುತ್ತೆ, ಮತ್ತೆ ಏನಾದರೂ ಮಾಡೋಣ ಅಂತ ಕೆಲಸನ. ಸೊ ಇಲ್ಲಿ ನಂತರ ಇಲ್ಲಿ ಒಬ್ಬರು ಹರಿಣಿ ಅನ್ನೋರು ನನಗೆ ಕಮೆಂಟ್ ಮಾಡಿರೋದು, where we can sell, can you help me to sell ma'am ಅಂತ. ಎಸ್, ಡೆಫಿನೆಟ್ಲಿ ಇಲ್ಲಿ ಆಫ್ಲೈನ್ ಆನ್ಲೈನ್ ಎರಡೂ ರಿಜಿಸ್ಟ್ರೇಷನ್ ಬಗ್ಗೆ ನಾನು ಹೇಳ್ತಾ ಇರೋದು. ಇಲ್ಲಿ ಆಫ್ಲೈನ್ ಹೆಂಗೆ ನಾವು ತೊಗೊಳ್ಳೋದಂತ ಮುಂದೆ ಹೇಳ್ತೀನಿ. ಮೇನ್ ಆನ್ಲೈನ್ ಬರೋದು, ಯಾಕಂದ್ರೆ ನಾವು ಮನೇಲಿ ಕೂತ್ಕೊಂಡಿದ್ದೀವಿ. ಸೊ ಮನೇಲಿ ಕೂತ್ಕೊಂಡು ಆನ್ಲೈನ್ ತುಂಬ ಸೆಲ್ ಆಗುತ್ತೆ ಪ್ರಾಡಕ್ಟ್ಸ್ಗಳು. ಸೊ ಯಾವ್ಯಾವ ಇದನ್ನಿದೆ ವೆಬ್ಸೈಟ್ಸ್ಗಳಿದೆ, ಅವುಗಳನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ನಾನು ಹಾಕಿರ್ತೀನಿ. ಆ್ಯಂಡ್ ಈ ವಿಡಿಯೋ ಕೆಳಗಡೆ ಕೂಡ ಡಿಸ್ಕ್ರಿಪ್ಷನಲ್ಲಿ ಸುಮಾರು ವೀಡಿಯೋಸ್ಗಳದ್ದು ಲಿಂಕ್ಗಳಿದೆ, ಅವುಗಳನ್ನ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಲ್ಲಿ ವೆಬ್ಸೈಟಲ್ಲಿ ಹೋಗಿ. ಓಕೆ, ಸೊ ನಂತರ ನಿಮಗೆ ಆರ್ಡರ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಹೇಗೆ ಮಾಡೋದು ಏನಂತ ಎಲ್ಲದರಲ್ಲಿ ವಿವರಿಸಿದ್ದೀನಿ. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನೆಕ್ಸ್ಟು ನನಗೆ ರೇಣು ಹಾಸನ್ ಅಂತ, ನೈಸ್ ಮ್ಯಾಮ್, ಬಟ್ ಮಷಿನ್ ಬೇಕು ಅಲ್ವಾ, ಹೇಗೆ ತಗೊಳ್ಳೋದು ಅಂತ. ಎಸ್, ಮಷಿನ್ ತಗೊಳ್ಳೋದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ಸರ್ಕಾರಿ ಒಂದು ಯೋಜನೆ ಬಂದಿತ್ತು, ಅದ್ರ ಬಗ್ಗೆ ಹೇಳಿದ್ದೆ. ಬಟ್ ಅದರಲ್ಲಿ ಏನಿದೆ ಅಂದರೆ ನೀವು ಲೋನ್ ತೊಗೋಬೇಕಂತ ಇದೆ. ಸೊ 2 ಲಕ್ಷ 3 ಲಕ್ಷ ಇದೆ ಆ್ಯಕ್ಚುಲಿ ನನಗೆ ಅನ್ನಿಸ್ತಾ ಇದೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. 50,000 ಜನರಿಗೆ ಮಾತ್ರ ಅವ್ರು ಕೊಡ್ತಾ ಇರೋದು ಮಷಿನ್ನ. ಅದು ಆಲ್ ಓವರ್ ಇಂಡಿಯಾ ಅನೌನ್ಸ್ಮೆಂಟ್ ಆಗಿರೋದು. ಆ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ, ಬೇಕಂದ್ರೆ ಅದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ. ಅಪ್ಲೈ ಮಾಡೋಂಗೆ ಮಾಡಿರಿ, ಸಪೋಸ್ ಸಿಕ್ಕರೆ ಒಳ್ಳೆಯದು, ಇಲ್ಲ ಅಂತಂದರೆ ಮಷಿನ್ನ ಹೇಗೆ ತೊಗೊಳ್ಳೋದು. ಸೊ ಇದಕ್ಕೆ ನೋಡೋಣ, ನಾನು ಏನಾದರೂ ನೋಡ್ತೀನಿ. ಸಪೋಸ್ ಏನಾದರೂ ಇದ್ದರೆ ಇದಕ್ಕೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಡೆಫಿನೆಟ್ಲಿ ನಾನು ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಆ್ಯಂಡ್ ನೋಡೋಣ, ಏನಾದರೂ ಒಂದು ಇದಕ್ಕೆ ವಿಚಾರ ಮಾಡೋಣ, ಆ ರೀತಿ ಏನಾದರೂ ಮಷೀನೇ ಇಲ್ಲಾಂದರೆ ಹೆಂಗೆ ಅಂತ ಹೇಳಿ. ಓಕೆ, ಸೊ ನೆಕ್ಸ್ಟ್ ಇವಾಗ ಬಂದಿರೋದು ಮಲ್ಟಿ ಟ್ಯಾಲೆಂಟೆಡ್ ಅಂತ ಹಾಕಿದ್ರಿ, ತುಂಬ thanks. And nice sharing, you can try beads machine to sew the beads, that all be helpful ಅಂತ ಹೇಳಿ. ಎಸ್, ಡೆಫಿನೆಟ್ಲಿ. ಬಟ್ ಆದರೆ ಇವಾಗ ಹೇಗಾಗಿದೆ ಅಂತಂದರೆ ಸಮ್ಟೈಮ್ಸ್ ಏನಿರುತ್ತೆ ಅಂದರೆ ನಾನು ತುಂಬ ಬ್ಯುಸಿ ಇರೋ ಕಾರಣ ಸೊ ಈ ರೀತಿ ಬೀಡ್ಸ್ಗಳನ್ನೆಲ್ಲ ಆ ರೀತಿ ಮಷಿನ್ ತುಂಬ ಜಾಸ್ತಿ ಯೂಸ್ ಮಾಡಿಲ್ಲ ನಾನು. ನಂದು ಮಷಿನ್ ಏನಿದೆ ಅಲ್ವಾ, ಮಷಿನ್ ತುಂಬ ಜಾಸ್ತಿ ಯೂಸ್ ಮಾಡಿಲ್ಲ. ಟೈಮು ಮತ್ತೊಂದು ನಮ್ಮದು ಟ್ರಾನ್ಸ್ಫರ್ ಇರುವಂಥ ಜಾಬ್ ಆ್ಯಕ್ಚುಲಿ. ಸೊ ಯಾವಾಗಲೂ ಕೂಡ ನಾವು ಟ್ರಾನ್ಸ್ಫರ್ ಒಂದು ವರ್ಷಕ್ಕೊಮ್ಮೆ ಟ್ರಾನ್ಸ್ಫರ್ ಆಗ್ತಾನೆ ಇರುತ್ತೆ ಮನೆಯವ್ರದ್ದು. ಸೊ ಹೀಗಾಗಿ ನಾವು ಇವತ್ತು ಇಲ್ಲಿದ್ದೀವಿ ಅಂದರೆ ನಾಳೆ ಮತ್ತೊಂದು ಕಡೆ ಇರ್ತೀವಿ. ಹೀಗಾಗಿ ಎಲ್ಲ ಮತ್ತೆ ಶಿಫ್ಟಿಂಗ್ ಆದಮೇಲೆ ಮತ್ತೆ ಅಲ್ಲಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು. ಹೀಗಾಗಿ ನನಗೆ ಒಂದು ಕಡೆ ಕುಂತು ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಮಷೀನಲ್ಲಿ ಏನೇನು ಇನ್ನೂವರೆಗೂ ಆಪ್ಷನ್ಸ್ ಅದಾವ ಒಂದು ಇನ್ನೂವರೆಗೂ ಕರೆಕ್ಟಾಗಿ ನಾನು ಓಪನ್ ಮಾಡಿಲ್ಲ, ನೋಡಿಲ್ಲ. ಆ್ಯಂಡ್ ಅಷ್ಟೊಂದೆಲ್ಲ ಡೀಪಾಗಿ ನಾನು ಅದನ್ನು ಟ್ರೈ ಮಾಡಿಲ್ಲ. ಬಟ್ ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ಅದನ್ನು ಓಪನ್ ಮಾಡಿ ಪ್ರಾಪರ್ ರೆಗ್ಯುಲರ್ ಯೂಸ್ ಮಾಡ್ಲಿಕ್ಕತ್ತೀನಿ. ಆ್ಯಂಡ್ ಮತ್ತೊಂದು ನನ್ನ ವೀಡಿಯೋಸ್ಗಳಲ್ಲಿ ಇನ್ನು ಬರುವಂಥ ವೀಡಿಯೋಸ್ಗಳನ್ನ ಡೈಲಿ ಟು ಡೈಲಿ ನೋಡಿರಿ. ಅಟ್ಲೀಸ್ಟ್ ನಿಮಗೆ ಒಂದು ಸಣ್ಣ ಸಣ್ಣ ನಾನು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ರಿಜಿಸ್ಟರ್ ರಿಲೇಟೆಡ್ ಆಯಿತು, ಮತ್ತು ಯಾವ ರೀತಿ ಪ್ಯಾಕಿಂಗ್ ಮಾಡಬೇಕು, ಯಾವ ರೀತಿ ನೀವು ಅಲ್ಲಿ ಮಟೀರಿಯಲ್ಗಳನ್ನ ಕಳಿಸ್ಬೇಕು, ಯಾವ ರೀತಿ ಮಟೀರಿಯಲ್ನ ಯಾವ ರೀತಿ ಪ್ಯಾಕಿಂಗ್ ಮಾಡಬೇಕು, ಓಕೆ. ಆ್ಯಂಡ್ ಎಷ್ಟು ಹೊಸ ಹೊಸ ಪ್ಲ್ಯಾಟ್ಫಾರ್ಮ್ಗಳು ಬರ್ತಾ ಇದೆ ಅದ್ರ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತೀನಿ ನಾನು. ಸೊ ಇದರಿಂದ ಏನಾಗುತ್ತೆ, ಸೊ ಒಬ್ರಿಗೊಬ್ರು ನಾವೆಲ್ಲ ಕೂಡಿಕೊಂಡು ಹೆಲ್ಪ್ ಮಾಡಿಕೊಂಡು ಸೊ ಮುಂದೆ ಹೋಗ್ಬೋದು. ಸೊ ನಾನು ಹೇಳೋ ಈ ರೀತಿ ಇವಾಗ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಈ ರೀತಿ ಕೂತ್ಕೊಂಡು ನಾನು ಏನು ಮಾತಾಡಲಿ, ಇನ್ನೊಂದು ಪ್ರಾಕ್ಟಿಕಲ್ ಆಗಿ ಮೇಲಿಂದ ನಾವು ಸ್ಟಿಚಿಂಗ್ ಬಗ್ಗೆನೇ ನಾನು ಮಾಡಿ ಮಾಡಿ ತೋರಿಸ್ತೀನಿ, ಯಾವ ರೀತಿ ಏನೇನು ವರ್ಕ್ ಆಗ್ತಾಯಿದೆ ಅಂತ ಹೇಳಿ. ಓಕೆ, ಸೊ ಮತ್ತೊಂದು ಈ ರೀತಿ ವೀಡಿಯೋಸ್ಗಳು ಮಾಡೋದಕ್ಕೆ ಮತ್ತೊಂದು ಪ್ರೇರಣೆ ಅಂತಂದರೆ ಇಲ್ಲಿ ಹಳ್ಳಿ ಜನರಿಗೆ ನಾನು ಸಪೋರ್ಟ್ ಮಾಡಿದ್ದೆ. ಆ ಹೆಣ್ಮಕ್ಳು ಮನೆಯಲ್ಲಿ ಕೂತ್ಕೊಂಡು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ಲೂ ಒಂದು ಕಡೆ ಆ ಹಳ್ಳಿ ಜನ ಎಲ್ಲ ತುಂಬ ಸ್ಕೋಪ್ ಮಾಡಿದ್ದಾರೆ, ನನಗೆ ತುಂಬ ಅಪ್ರಿಷಿಯೇಟ್ ಮಾಡಿದರು, ಯಾವ ಊರಿನವರು ಎಲ್ಲಿಯವ್ರು ನೀವು ಅಂತ ಹೇಳಿ. ಸೊ ಅದಾದಮೇಲೆ ನನಗೆ ಅನಿಸ್ತು ಇದನ್ನು ಆಫ್ಲೈನ್ಗಿಂತ ಆನ್ಲೈನ್ ಕೂಡ ತರಬೇಕು. ಎಷ್ಟು ಹೆಣ್ಮಕ್ಳು ಇರ್ತಾರೆ ಮನೇಲಿ, ಸುಮಾರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ. ಬಟ್ ಆದರೆ ಅವ್ರಿಗೆ ಫೈನಾನ್ಷಿಯಲಿ ಅವರು ತಮ್ಮ ಕಾಲ ಮೇಲೆ ನಿಂತ್ಕೋಬೇಕು ಅಂದರೆ ಒಂದು ಇಂಡಿಪೆಂಡೆಂಟ್ ಆಗಿ. ಸೊ ಈ ರೀತಿ ವೀಡಿಯೋಸ್ಗಳು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಮತ್ತು ಎಲ್ಲಾದರೂ ನನ್ನ ಕಡೆಯಿಂದ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸ್ರಿ. ಮತ್ತು ಯಾವ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ನಂಗೆ ಡೆಫಿನೆಟ್ಲಿ ಹೇಳ್ರಿ. ಓಕೆ, ಸೊ ಇದು ಇವತ್ತಿನೊಂದು ಸಣ್ಣ ಒಂದು ವೀಡಿಯೋ ಇನ್ಫಾರ್ಮೇಷನು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ವೀಡಿಯೋಗೆ ಲೈಕ್ ಶೇರ್ ಮಾಡೋದು ಮರಿಬೇಡಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರುವಂಥ ವೀಡಿಯೋಸ್ಗಳೆಲ್ಲ ತುಂಬ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನೇ ತರಲಿದ್ದೇನೆ. ಸೊ ಇದರಿಂದ ನಿಮಗೆ ಮನೇಲಿನ ಬಿಸ್ನೆಸ್ ಗ್ರೋ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ.